Hello everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹೂವನ್ನು ತರ್ತಾ ಇರ್ತೀವಲ್ಲ, ಮಲ್ಲಿಗೆ ಹೂವು ಆಗಿರ್ಬೋದು, ರೋಸ್ ಆಗಿರ್ಬೋದು, ಈ ರೀತಿ ತರುವಾಗ ನಮಗೆ ತುಂಬ ದಿನ ಆ ಹೂವು ಅನ್ನೋದು ಫ್ರೆಶ್ ಆಗಿ ಇರೋದಿಲ್ಲ, ಬೇಗ ಬಾಡೋಗುತ್ತೆ. ಆ ರೀತಿ ಬಾಡೋಗ್ದಿರ ನಮಗೆ ಫ್ರೆಶ್ ಆಗಿ ಇರಬೇಕು ತುಂಬ ದಿನ ಅಂತಾಗ ಈ ರೀತಿ ಟ್ರೈ ಮಾಡಿ. ಒಂದು ಕವರಲ್ಲಿ ಹೂವನ್ನು ಹಾಕಿಬಿಟ್ಟು ಆ ಹೂವಿನ ಮೇಲೆ ಈ ರೀತಿ ನ್ಯೂಸ್ ಪೇಪರನ್ನು ಈ ಚಿಕ್ಕ ಚಿಕ್ಕ ಪೀಸ್ಗಳ ಥರ ಕಟ್ ಮಾಡಿ ಆ ಹೂವಿನ ಮೇಲೆ ಹಾಕಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ. ಈ ರೀತಿ ನಾವು ಸ್ಟೋರೇಜ್ ಮಾಡೋದ್ರಿಂದ ನಮಗೆ ವಾರ ಆದ್ರೂ ಅದು ಫ್ರೆಶ್ನೆಸ್ ಅನ್ನೋದು ಹಾಗೇ ಇರುತ್ತೆ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ನನಗೆ ಸಪೋರ್ಟ್ ಮಾಡ್ದಂಗೂ ಇರುತ್ತೆ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸಾಕ್ಸನ್ನು ತರ್ತಾ ಇರ್ತೀವಲ್ಲ, ಆ ಸಾಕ್ಸನ್ನು ನಾವು ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ ತೋರಿಸ್ತೀನಿ. ನಾವು ಈ ರೀತಿ ಎಷ್ಟೇ ಕ್ಲೀನಾಗಿ ಫೋಲ್ಡ್ ಮಾಡಿದ್ರು ಕೂಡ ಅದ್ರ ಫೋಲ್ಡಿಂಗ್ ಅನ್ನೋದು ಹೊರ್ಟೋಗ್ಬಿಡುತ್ತೆ. ನಾವು ಮತ್ತೆ ತೆಗೆಯುವಾಗ ಬಿದ್ದೋಗುತ್ತೆ, ಮತ್ತು ಅದನ್ನು ಹುಡ್ಕೊಳ್ಳೋದು ಒಂದು ಕಷ್ಟ ಆಗುತ್ತೆ. ಆ ರೀತಿ ಆಗ್ದಿರ ನಾನು ತೋರಿಸೋ ರೀತಿ ನೀವು ಫೋಲ್ಡಿಂಗ್ ಅನ್ನೋದು ಮಾಡಿದ್ರೆ ಅದು ಬಿದ್ದೋದ್ರೂ ಕೂಡ ಅದ್ರ ಫೋಲ್ಡಿಂಗ್ ಅನ್ನೋದು ಹಾಗೇ ಇರುತ್ತೆ. ಈ ರೀತಿ ಕೆಳಗಡೆಯಿಂದ ಮೇಲೆಗೆ ಈ ರೀತಿ ಫೋಲ್ಡ್ ಮಾಡಿ, ಮೇಲೆ ಇರುವಂಥದ್ದು ಹಾಗೆ ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಅದೊಂದು ಪ್ಯಾಕೆಟ್ ಥರ ಆಗುತ್ತೆ. ಅದು ಕೆಳಗಡೆ ಬಿದ್ದರೂ ಕೂಡ ಅದ್ರ ಫೋಲ್ಡಿಂಗ್ ಅನ್ನೋದು ಹೋಗೋದಿಲ್ಲ. ಮತ್ತು ಅದನ್ನು ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮಗೆ ಬೇಗ ನಮಗೆ ಬೇಕು ಅಂದಾಗ ಬೇಗ ಸಿಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಂತಹ ಹೊಸ ಹೊಸ ಟಿಪ್ಸ್ಗೋಸ್ಕರ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಚಾನಲನ್ನು ಇನ್ನೂ ಏನೆಲ್ಲ ಟಿಪ್ಸ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿ. ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಅಡುಗೆ ಮನೆಯಲ್ಲಿ ಏನಾದರೂ ಅಡುಗೆ ಮಾಡುವಾಗ ಇಲ್ಲ ಮೆಣಸಿನ್ಕಾಯನ್ನು ಕಟ್ ಮಾಡುವಾಗ ನಮಗೆ ಉಗುರಲ್ಲಿ ಈ ರೀತಿ ಆ ಕೈಯೆಲ್ಲ ಉರಿ ಅನ್ನೋದು ಬರ್ತಾ ಇರುತ್ತೆ. ಮತ್ತು ಒಬ್ಬೊಬ್ರಿಗಾದರೆ ಉಗುರು ಅನ್ನೋದು ಬೇಗ ಈ ರೀತಿ ಮುರಿದೋಗ್ತಾ ಇರುತ್ತೆ. ಆ ರೀತಿ ಮುರಿದೋಗ್ದಿರ ನಮಗೆ ಆ ಕೈ ಅನ್ನೋದು ಉರಿ ಆಗದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ವ್ಯಾಸ್ಲಿನ್ ಇರುತ್ತಲ್ಲ ಮನೆಯಲ್ಲಿ, ಆ ವ್ಯಾಸ್ಲಿನನ್ನು ಸ್ವಲ್ಪ ತಗೊಂಡು ಈ ರೀತಿ ಆ ಉಗುರಿಗೆ ಈ ರೀತಿ ಹಾಕಿ. ಈ ರೀತಿ ಮಾಡೋದ್ರಿಂದ ಆ ಉಗುರು ಕೂಡ ನಮಗೆ ಕಟ್ಟಾಗೋದಿಲ್ಲ, ಕ್ಲೀನಾಗೇ ಇರುತ್ತೆ. ಮತ್ತು ನಮಗೆ ಬೆರಳು ಅನ್ನೋದು ಉರಿ ಆಗದಿರ ಇರುತ್ತೆ. ಈ ರೀತಿ ನೀವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಇಲ್ಲ ಮೆಣಸಿನ್ಕಾಯಿ ಕಟ್ ಮಾಡುವಾಗ ಈ ರೀತಿ ಇಟ್ಕೊಳ್ಳಿ, ನಮಗೆ ಉಗುರು ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಸ್ಮೂತಾಗಿ ಕೂಡ ಇರುತ್ತೆ. ಅದರಲ್ಲಿ ಇರುವಂಥ ಗಲೀಜೆಲ್ಲ ಕ್ಲೀನಾಗಿ ಹೋಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ.
ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಟಿಪ್ಸೆಲ್ಲ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಹ್ಯಾಂಡ್ ಬ್ಯಾಗ್ಸನ್ನು ತರ್ತಾ ಇರ್ತೀವಿ. ಜಾಸ್ತಿ ಜಾಸ್ತಿ ಹ್ಯಾಂಡ್ ಬ್ಯಾಗ್ಸ್ ಇರುವಾಗ ನಮಗೆ ಸ್ಪೇಸ್ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ಮತ್ತು ನಾವೆಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ರೆ ನಮಗೆ ಬೇಕು ಅಂದಾಗ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಹ್ಯಾಂಗರ್ ಇದ್ದರೆ ನಾವು ಹ್ಯಾಂಗರ್ಗೆ ಹಾಕ್ಕೋಬೋದು. ಬಟ್ ಹ್ಯಾಂಗರ್ಗೆ ನಾವು ಈ ರೀತಿ ಸ್ಯಾರೀಸನ್ನು ಹಾಕ್ಕೊಂಡಿರ್ತೀವಿ. ಸೊ ಅದರಿಂದ ನಾವು ಆ ಹ್ಯಾಂಡ್ ಬ್ಯಾಗ್ಸನ್ನು ಹ್ಯಾಂಗರ್ಗೆ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ರೀತಿ ಡೋರ್ಗೆ ನಮಗೆ ಹ್ಯಾಂಗರ್ ಟೈಪು ಬಂದಿರುತ್ತಲ್ಲ, ಆ ಹ್ಯಾಂಗರ್ ಟೈಪ್ ಬಂದಿರೋಂಥದ್ದು ನಾವು ಹ್ಯಾಂಡ್ ಬ್ಯಾಗ್ಸನ್ನು ಹ್ಯಾಂಗ್ ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮ್ಗೆ ಬೇಕು ಅಂದಾಗ ಹ್ಯಾಂಡ್ ಬ್ಯಾಗ್ಸು ಸಿಗುತ್ತೆ. ಅದ್ರ ಸ್ಪೇಸ್ ಕೂಡ ಜಾಸ್ತಿ ಏನು ಬೇಕಾಗಿರೋದಿಲ್ಲ. ಮತ್ತು ಡೋರ್ ಕೂಡ ನಾವು ಈಸಿಯಾಗಿ ಹಾಕ್ಕೋಬೋದು, ಆ ಡೋರ್ ಕೂಡ ತೆಗಳೋದಿಲ್ಲ. ಈ ರೀತಿ ನನಗೆ ಬೀರುವಾಗೆ ಎರಡು ಸೈಡು ಬಂದಿದೆ. ಎರಡು ಸೈಡು ನಾವು ಹ್ಯಾಂಡ್ ಬ್ಯಾಗ್ಸು ಇಲ್ಲಾಂದರೆ ಮತ್ತು ವೇಲ್ಸನ್ನು ಕೂಡ ಹ್ಯಾಂಗ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಟಿಪ್ ನಂಬರ್ ಫೈವ್, ಮನೆಯಲ್ಲಿ ಈ ರೀತಿ ಸೋಪ್ ಬಾಕ್ಸು ಕವರ್ಸ್ ಇರುತ್ತಲ್ಲ, ಆ ಕವರ್ಸನ್ನು ನಾವು ಬೇಗ ಬಿಸಾಕ್ತಾ ಇರ್ತೀವಿ. ಆ ಕವರ್ಸು ನಮಗೆ ಯಾವ ರೀತಿ ಉಪಯೋಗ ಬರುತ್ತೆ ಅಂತ ನೀವೇ ನೋಡಿ. ನಾನು ಈ ರೀತಿ ಕವರನ್ನು ಬಿಸಾಕ್ದಿರ ಈ ಕವರನ್ನು ಹಾಗೆ ಇಟ್ಕೊಂಡಿದ್ದೀನಿ. ಈ ಕವರಲ್ಲಿ ನಾವು ಯೂಸ್ ಮಾಡುವಂಥ ಸಾಕ್ಸ್ ಇರುತ್ತಲ್ಲ, ಆ ಸಾಕ್ಸು ನಾವು ಎಷ್ಟೇ ವಾಶ್ ಮಾಡಿದ್ರು ಕೂಡ ಆ ಸ್ಮೆಲ್ ಅನ್ನೋದು ಹಾಗೆ ಬರ್ತಾ ಇರುತ್ತೆ. ಆ ಸ್ಮೆಲ್ ಬೇಗ ಹೋಗಿಬಿಟ್ಟು ನಮಗೆ ಫ್ರೆಶ್ ಆಗಿ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಆ ಸೋಪು ಕವರ್ ಇರುತ್ತಲ್ಲ, ಆ ಕವರ್ ಒಳಗಡೆ ನಾವು ಈ ರೀತಿ ಸಾಕ್ಸನ್ನು ಹಾಕಿ ಇಡೋದ್ರಿಂದ ನಮಗೆ ಆ ಸಾಕ್ಸಲ್ಲಿರುವಂಥ ಬ್ಯಾಡ್ ಸ್ಮೆಲ್ ಹೋಗಿ ಈ ಸೋಪಲ್ಲಿರುವಂಥ ಗುಡ್ ಸ್ಮೆಲ್ ಅನ್ನೋದು ಬರುತ್ತೆ. ಮತ್ತು ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.